ಮೊನ್ನೆ ಮೈದಾ ಹಾಕಿ ಒಬ್ಬಟ್ಟನ್ನು ಮಾಡೋಂಥ ಪ್ರತೀತಿ.
ಒಬ್ಬಟ್ಟು ಮಾಡ್ತಾರೆ.
ಸೊ ಇವರು ಜವೆಗೋದಿನಲ್ಲಿ ಮಾಡಿಕೊಟ್ಟಿದ್ದಾರೆ.
ಬೆಳೆದಿರ್ತಕ್ಕಂತಹ ಕಬ್ಬಿನಲ್ಲಿ ಕಬ್ಬಿನ ಹಾಲು ತಯಾರು ಮಾಡಿ welcome drink ಕೊಡ್ತಾ ಇದ್ದೀರಾ. ಅದು ಕೂಡ ಒಂದು ಎಕೋ ಫ್ರೆಂಡ್ಲಿ ಪೇಪರ್ ಗ್ಲಾಸಲ್ಲಿ.
ಹೌದು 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 ಹೌದು.
ಇದೇನೋ ಬ್ಲೀಚ್ ಮಾಡಿಲ್ಲ ಅಂತ ನಾವು ಆಗಲೇ ಓದಿದೆ ನಾನು. ಹಾಂ ಹಾಂ ಹಾಂ
ಸೊ ಇದು ಬಂದು ವ್ಯಾಕ್ಸ್ ಕೋಟಿಂಗ್ ಆಗದೆ ಇರೋಂಥ paper glass.
Paper glass.
Pratap Jadhav ಅವರು ಮಾಡಿಕೊಟ್ಟಿದ್ದು.
ಹಾಂ ಹಾಂ ಹಾಂ.
ಗೋಮಯದಲ್ಲಿ ಅಕ್ಷರಗಳನ್ನ ಬರೆದಿದ್ದಾರೆ.
ಓ, ಇಲ್ಲ ಸಗಣಿಯಿಂದ ಮಾಡ್ಯಾರ ಇದೆಲ್ಲನೂ?
ಹೌದು, ಎಲ್ಲದನ್ನು ಗೋಮಯದಲ್ಲಿ ಮಾಡಿರೋದು.
ಓ ಸೂಪರ್. ಹ್ಞೂ ಹ್ಞೂ ಹ್ಞೂ
ಅವನು ಮಾರಾಟ ಮಾಡಬೇಕು. ಸಪೋಸ್ ಅವನಿಗೆ ಏನಾದರೂ ಅವತ್ತು ಒಳ್ಳೆ ಬೆಲೆ ಇಲ್ಲ ಅಂತಂದರೆ ಪಕ್ಕದಲ್ಲೇ ಕೋಲ್ಡ್ ಸ್ಟೋರೇಜ್ ಇರುತ್ತೆ ನಮ್ಮ ಹಳ್ಳಿನಲ್ಲೇ.
ಹ್ಞೂ.
ಆ ಹಳ್ಳಿನಲ್ಲೇ ಕೂಡ ಏನು ವ್ಯಾಪಾರ ಆಗೋದಿಲ್ಲ ಅಥವಾ ಬೆಲೆ ಕಡಿಮೆ ಇದೆ ಅಂತಂದರೆ ಅವನು ಅಲ್ಲೇ ಸ್ಟೋರ್ ಮಾಡಿರ್ತಾನೆ. ಮತ್ತೆ ಯಾವಾಗ ಅದಕ್ಕೆ ಒಳ್ಳೆ ಬೆಲೆ ಸಿಗುತ್ತೆ ಮತ್ತೆ ಮಾರ್ಕೆಟಿಗೆ ತಂದು ಮಾರ್ತಾನೆ.
ನವೀನ್ ಅವರೇ, ಹಾಂ, ಇವತ್ತೇನೋ ಕಾರ್ಯಕ್ರಮ ಮಾಡ್ತಿದ್ದಾರೆ ನಮ್ಮ ದೇಸಿ ನ್ಯಾಚುರಲ್ಸ್ ಗಾಣದಲ್ಲಿ, ಏನು ಹೇಳಿ, ಏನು ವಿಶೇಷ ಇವತ್ತು?
ನಮಸ್ಕಾರ ಅಣ್ಣ. ಇವತ್ತು ನಮ್ಮ ಮನೆಯವ್ರದ್ದು ಸೀಮಂತ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ.
ಹಾಂ ಹಾಂ
8ನೇ ತಿಂಗಳು ಆಗಿ 9ನೇ ತಿಂಗಳಿಗೆ ಬಂದಿದೆ.
ಹಾಂ,
ಸೊ ಹಾಗಾಗಿ ಒಂದು ಚಿಕ್ಕದಾಗಿ ನಮ್ಮ ತೋಟದಲ್ಲಿ ಒಂದು ಕಾರ್ಯಕ್ರಮ ಮಾಡೋಣ ಅಂತೇಳಿ ನಿರ್ಧಾರ ಮಾಡಿದ್ವಿ.
ತುಂಬ ಸಂತೋಷ. ಯಾವ ಥರ ಮಾಡ್ತಾ ಇದ್ದೀರಾ, ಎಷ್ಟು ಪರಿಸರ ಸ್ನೇಹಿಯಾಗಿದೆ ಅಂತ ಒಂದ್ಸರಿ ತೋರಿಸ್ತೀರಾ ಜನಗಳಿಗೆ ಇದನ್ನು?
ಅದು ನಡೀತಾ ಇದೆ. ಖಂಡಿತ ಖಂಡಿತ. ಈಗ ನಮ್ಮ ತೋಟದಲ್ಲಿ ನಾವು ಕಬ್ಬು ಬೆಳೆದಿದ್ವಿ.
ಬನ್ನಿ ಬನ್ನಿ. ಹಾಂ,
ಸೊ ಆ ಕಬ್ಬನ್ನ ನಾವು ತಗೊಂಡು welcome ಡ್ರಿಂಕ್ಸ್ಗೆ ಯಾವುದೋ ಎಕ್ಸಾಟಿಕ್ ಬೇರೆ ಫ್ರೂಟ್ಸ್ ತಂದು ಅದು ಇದು ಮಾಡೋದಕ್ಕಿಂತ ನಮ್ಮ ಕಬ್ಬಿನಲ್ಲೇ ಹಾಲನ್ನು ತಯಾರಿಸ್ತಾ ಇದ್ದೀವಿ.
ಸೊ ನೀವೇ ಬೆಳೆದಿರ್ತಕ್ಕಂತಹ ಕಬ್ಬಿನಲ್ಲಿ ಕಬ್ಬಿನ ಹಾಲು ತಯಾರು ಮಾಡಿ welcome drink ಕೊಡ್ತಾ ಇದ್ದೀರಾ. ಅದು ಕೂಡ ಒಂದು ಎಕೋ ಫ್ರೆಂಡ್ಲಿ ಪೇಪರ್ ಗ್ಲಾಸಲ್ಲಿ.
ಹೌದು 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 ಹೌದು.
ಇದೇನೋ ಬ್ಲೀಚ್ ಮಾಡಿಲ್ಲ ಅಂತ ನಾವು ಆಗಲೇ ಓದಿದೆ ನಾನು. ಹಾಂ ಹಾಂ ಹಾಂ,
ಸೊ ಇದು ಬಂದು ವ್ಯಾಕ್ಸ್ ಕೋಟಿಂಗ್ ಆಗದೆ ಇರೋಂಥ ಪೇಪರ್ ಗ್ಲಾಸು.
Paper glass.
ಸ್ವಲ್ಪ ಎಕ್ಸ್ಪೆನ್ಸಿವ್ ಅನಿಸುತ್ತೆ. ಭಾಳ ಜನ ತಗೊಳಕ್ಕೆ ಶುರು ಮಾಡಿದ್ರೆ ಮಾಸ್ ಪ್ರೊಡಕ್ಷನ್ ಆದರೆ ಬೆಲೆನೂ ಕೂಡ ಕಡಿಮೆ ಆಗುತ್ತೆ.
ಹ್ಞೂ, ಕಡಿಮೆ ಆಗುತ್ತೆ, ಕಡಿಮೆ ಆಗುತ್ತೆ.
ನಮ್ಮ ಇಲಿಯಾಸ್ ಅಣ್ಣ ಇವ್ರು ಬಂದು ಇಲ್ಲಿ ಕಬ್ಬಿನ ಹಾಲನ್ನ ಹರಿದು ಕೊಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ.
ಸೊ ಅದ್ರ ಜೊತೆಗೆ ಒಂದು ಸ್ವಲ್ಪ ಕಬ್ಬು ಜಾಸ್ತಿ ಇದೆ, ಬೆಲ್ಲನೂ ಮಾಡ್ಕೊಡೋಕೆ ಗೈಡ್ ಮಾಡ್ತೀನಿ ಅಂದರು.
ಹ್ಞೂ,
ಹಾಗಾಗಿ ಅದನ್ನು ಕೂಡ ಪ್ಯಾರ್ಲಲ್ ಆಗಿ ನಡೀತಾ ಇದೆ. ಯಾರು ಕಬ್ಬು ಹಾಲು ಕುಡಿಯೋದಕ್ಕೆ ಈ ಥರ ಎರೆದು ಕೊಡ್ತಾ ಇದೀವಿ, ಸೊ ಬೆಲ್ಲ ಮಾಡೋದಕ್ಕೆ ಈ ರೀತಿ ಎಲ್ಲ ಕ್ಲೀನಾಗಿ ಮಾಡ್ತಾ ಇದ್ದಾರೆ.
ನೋಡೋಣ ನೋಡೋಣ. ಹ್ಞೂ, ಸೀಳ್ಬಿಟ್ಟು ಹಂಗೆ ಅದನ್ನು ಜ್ಯೂಸ್ ತೆಗ್ದಿದ್ರಲ್ಲೇ.
ಸೊ ಅದ್ರ ಜೊತೆಗೆ ಒಂದಿಷ್ಟು ಈರುಳ್ಳಿಕಾಯಿ ಇದೆಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹಾಂ, ಖಂಡಿತ. ಹಾಂ ಹಾಂ. ಓ, ತುಂಬ ಸಂತೋಷ.
ಸೊ ಇದು ನಮ್ಮ ಮಾವವರು.
Welcome drink. ಹಾಂ,
ಭಾಳ ಜನ ಇಲ್ಲಿ ಸುಮಾರು ಒಂದು 150-200 ಜನ ಇದ್ದಾರೆ. ಎಲ್ಲರಿಗೂ ಇದನ್ನೇ ಉಣ ಬಡಿಸ್ತಾ ಇದ್ದೀವಿ ಸರ್.
ತುಂಬ ಸಂತೋಷ ಆಯಿತು. ಬನ್ನಿ ಬನ್ನಿ, ಹಂಗೆ ಮುಂದೆ ಹೋಗೋಣ.
ಹಾಂ, ಓಕೆ, ಖಂಡಿತ ಸರ್.
ಬೆಲ್ಲ ಮಾಡೋ ಪ್ರಕ್ರಿಯೆಯನ್ನು ತೋರಿಸೋಣ, ಅದ್ರ ಬಗ್ಗೆ ಹೇಳೋಣ. ಹಂಗೆ ಊಟದ ಬಗ್ಗೆ ಸ್ವಲ್ಪ ಹೋಗೋಣ, ಹಂಗೆ ಬನ್ನಿ ನೋಡಿ.
ಈ ನಮ್ಮ ಎತ್ತಿನ ಗಾಣದ ಘಟಕದಲ್ಲೇ ಇವತ್ತು ತುಂಬ ಮಳೆ ಇಲ್ಲಿ. ಸೊ ಹಾಗಾಗಿ ಊಟಕ್ಕೆ ಆಚೆ ವ್ಯವಸ್ಥೆ ಮಾಡೋಕ್ಕಾಗಲಿಲ್ಲ, ಇಲ್ಲಿ ಗಾಣದಲ್ಲೇ ಮಾಡ್ತಾಯಿದ್ದೀವಿ. ಸೊ ಎಷ್ಟಾಗುತ್ತಷ್ಟು ಇಲ್ಲಿ ಸಾವಯವ ಪದಾರ್ಥಗಳನ್ನ ಬಳಸ್ಕೊಂಡು ಮಾಡೋಂಥ ಪ್ರಯತ್ನ. ನಾವು ಇಷ್ಟು ಸಾವಯವ ಮಾಡ್ತಾಯಿದ್ವಿ ಅಂದರೂ ಕೂಡ ನಾನೊಂದು 65ರಿಂದ 70% ಅಷ್ಟೇ ಸಾವಯವ ಪದಾರ್ಥಗಳು ಬಳ್ಸೋಕ್ಕೆ ಬಂದು ಆಯಿತು. ಇನ್ನಷ್ಟೊಂದು ಪ್ರಾಕ್ಟಿಕಲಾಗಿ ಸೊಪ್ಪುಗಳು ಈ ಥರದ್ದೆಲ್ಲ ಈ ಸೀಸನ್ಗೆ ಸಿಗ್ತಾ ಇಲ್ಲ. ಸೊ ಆದರೂ ಒಂದು ಪ್ರಯತ್ನ ಮಾಡಿದ್ವಿ. ಬನ್ನಿ ತೋರಿಸ್ತೀವಿ ಏನೇನೆಲ್ಲ ಮಾಡಿದ್ದೀವಿ.
ಬನ್ನಿ ಬನ್ನಿ ಬನ್ನಿ. ತುಂಬ ಸಂತೋಷ. ಇಷ್ಟನ ಮಾಡ್ತಾ ಇದ್ದೀರಲ್ಲ, ಇಷ್ಟು ಮಾಡಿದ್ರೆ ಸಾಕು, ಎಷ್ಟೋ ಜನಕ್ಕೆ ಅದು ಅನುಕೂಲ ಆಗುತ್ತೆ.
ನಾವೇನು ನಮ್ಮ ಮನೆಗಳಿಗೆ ಸೈಂಧವ ಲವಣ ಬಳಸ್ತಾ ಇದ್ದೀವಿ, ಅದೇ ಸೈಂಧವ ಲವಣನೇ ಬಳಸ್ತಾ ಇದ್ದೀವಿ.
ಹಾಂ ಹಾಂ
ಅದ್ರ ಜೊತೆಗೆ ನಮ್ಮ ಆಲೂರು ಮೂರ್ತಿ ಸರ್ ಹೇಳಿರ್ತಕ್ಕಂಥ ಮ್ಯಾಂಗೋ ಪಿಕಲ್ಲು ಕ್ರಿಯಾ ಫುಡ್ಸ್ ಅಂತ ಮೈಸೂರಲ್ಲಿ ಅವರು ತಯಾರಿಸಿರೋದು.
ಹ್ಞೂ ಹ್ಞೂ
ಮತ್ತು ನಾವೇ ತಯಾರಿಸ್ತಕ್ಕಂಥ ದೇಸಿ A2 ಘೀ, ಇದು ತುಪ್ಪ ನಾವು ತಗೊಂಡು ಮಾರಾಟ ಮಾಡ್ತೀವಿ, ಅದನ್ನೇ ಬಳಸ್ತಾ ಇದ್ದೀವಿ.
ಘೀ. ಹ್ಞೂ ಹ್ಞೂ
ಮತ್ತು ಎಲ್ಲ ಬಜ್ಜಿಗಳು ಇದೆಲ್ಲ ಅದನ್ನು ಕೂಡ ನಾವು ನಮ್ಮ ಎಣ್ಣೆಗಳಲ್ಲೇ ಕರೆದಿರೋದು, ಗಾಣದ ಎಣ್ಣೆನೇ.
ಗಾಣದ ಎಣ್ಣೆನಲ್ಲಿ ಬಳಸ್ತಾ ಇದ್ದೀರಾ?
ಮತ್ತು ಇದು ನಾವು ಎಲ್ಲ ತಡ್ನಿಕಾಳು ಮತ್ತು ಹೆಸರು ಕಾಳು, ಕೋಸಂಬರಿ. ಆಮೇಲೆ ಇದಂತೂ ವಿಶೇಷವಾಗಿ ಹೇಳಲೇಬೇಕು, ನಮ್ಮ ಮಹೇಶ್ ಬೋಳಿಯವರು ಎಲ್ಲರೂ ಸಾಮಾನ್ಯ ಮೈದಾ ಹಾಕಿ ಒಬ್ಬಟ್ಟನ್ನು ಮಾಡೋಂಥ ಪ್ರತೀತಿ.
ಒಬ್ಬಟ್ಟು ಮಾಡ್ತಾರೆ.
ಸೊ ಇವರು ಜವೆಗೋಧಿನಲ್ಲಿ ಮಾಡಿಕೊಟ್ಟಿದ್ದಾರೆ. ಸೊ ಇದೊಂದು ವಿಶೇಷ.
ಹ್ಞೂ ಹ್ಞೂ ಹ್ಞೂ
ಸೊ ಅದ್ರ ಜೊತೆಗೆ ನವಣೆ ಪಾಯಸ, ಬೇರೆ ಬಾತ್ಗಳು, ಮತ್ತು ದೇಸಿ ಹಸುವಿನ ಹಾಲನ್ನು ತರಿಸಿ ಅದನ್ನು ನಾವೇ ಬೆಣ್ಣೆ ಕಡ್ದು ಮಜ್ಜಿಗೆ ಮಾಡ್ಕೊಂಡಿದ್ದೀವಿ.
ಮಜ್ಜಿಗೆ.
ಇನ್ನು ನಮ್ಮ ಕೃಷ್ಣಮೂರ್ತಿ ಸರ್, ಕಣಗಾಲ್ ಕೃಷ್ಣಮೂರ್ತಿ ಸರು ರಾಜಮುಡಿ ಅಕ್ಕಿ ಬೆಳೆದಿದ್ದಾರೆ, ಅದನ್ನೇ ನಾವು ಎಲ್ಲರಿಗೂ ಉಣಬಡಿಸ್ತಾ ಇದ್ದೀವಿ. ಮತ್ತು ಬಾಳೆಹಣ್ಣು ನಮ್ಮ ಜಗದೀಶ್ ಅಣ್ಣ ಸಿರಿಯೂರಲ್ಲಿ ಅವ್ರು ಬೆಳೆದಿದ್ದಾರೆ, ಅದನ್ನು ಬಳಸ್ಕೊಂಡು ಒಂದಿಷ್ಟು ಸಾವಯವ ಮಾಡೋಂಥ ಒಂದು ಪುಟ್ಟ ಪ್ರಯತ್ನ ಮಾಡ್ತಾ ಇದ್ದೀವಿ.
ನಮ್ಗೆ ಭಾಳ ಸಂತೋಷ ಆಗಿದೆ ಏನಂತಂದರೆ, ಹಂಗೆ ಊಟ ಬಡಿಸ್ಬೇಕಾದ್ರೂ ಸಹ ನೀವು ತುಂಬ ಪರಿಸರ ಕಾಳಜಿ ವಹಿಸ್ತಾ ಇದ್ದೀರಾ ಅನಿಸುತ್ತೆ.
ಹ್ಞೂ,
ಮಕ್ಕಳೆಲ್ಲ ಊಟ ಮಾಡ್ತಾ ಇದ್ದಾರೆ.
ಹೌದೌದು.
ಇಲ್ಲಿ ನೋಡ್ಬೋದು, ಈ ಎಲೆ ಮೇಲೆ ಏನೇನು ಬಡಿಸಿದಾರಲ್ಲ, ಪ್ಲಸ್ ಈ ಒಂದು ಪೊಂಗಲ್ ಸ್ವೀಟ್ ಬಡಿಸಿರೋದು, ಲೋಟ ಆಗಲಿ ಇದಾಗಲಿ, ಇದು ಕೂಡ ಪರಿಸರ ಸ್ನೇಹಿ ಸಿಹಿ.
ಇದು ಲೋಟ ಆಗಲೇ ಹೇಳ್ದಂಗೆ ಇದು ಸಿಹಿ ಬಳಸ್ತಾ ಇರೋದು. ಇದು ಪೂರ್ತಿ 100% ಕಾಂಪೋಸ್ಟಬಲ್, ಇದು ನೋ ಮೈಕ್ರೋ ಪ್ಲಾಸ್ಟಿಕ್ ಕೋಟಿಂಗು.
ಹಾಂ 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 ಹಾಂ
ಪಾಯಸ ಬಡಿಸೋದಕ್ಕೆ ಅದನ್ನೇ ಡಿಸೈಡ್ ಮಾಡಿದ್ವಿ. ಹುರುಳಿ ಹಪ್ಪಳ ನಮ್ಮ ಮೋಹನಣ್ಣ ಅವರು ಮಾಡಿಕೊಟ್ಟಿರೋದು ಹುರುಳಿ ಹಪ್ಪಳ.
ಮೋನಣ್ಣ ಮಾಡಿರೋ ಹುರುಳಿ ಹಪ್ಪಳ, KB cross ನಮ್ಮ ತಿಪ್ಟೂರ್ ಮೋಹನಣ್ಣ ಮಾಡಿರೋಂಥದ್ದು.
ಹ್ಞೂ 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 ಒಂದಿಷ್ಟು ಸಾವಯವನೇ ಮ್ಯಾಕ್ಸಿಮಮ್ ಹಾಕಿ ಮಾಡೋಂಥ ಪ್ರಯತ್ನ ನಡೀತಾ ಇದೆ.
ತುಂಬ ಸಂತೋಷ ಆಯಿತು, ಭಾಳ ಖುಷಿ ಆಯಿತು. ಈ ಥರನೇ ಎಲ್ಲರೂ ಮಾಡಿದ್ರೆ ನಿಜವಾಗ್ಲೂ ಒಂದು ಅರ್ಥ ಬರುತ್ತೆ. ಯಾವುದೇ ಕಾರ್ಯಕ್ರಮ ಮಾಡಿದಾಗ ಈ ಥರ ಎಕೋ ಫ್ರೆಂಡ್ಲಿಯಾಗಿ ಝೀರೋ ವೇಸ್ಟ್ ಮಾಡಿ, ಆಲ್ಮೋಸ್ಟ್ ಇಲ್ಲಿ ಏನು ವೇಸ್ಟ್ ಇಲ್ಲ ಅನ್ಸುತ್ತೆ ಇವಾಗ. ಎಲ್ಲ ಕಾಂಪೋಸ್ಟಬಲ್ ಆಗುತ್ತೆ ಒಂದಿಷ್ಟು.
ಇದೇ ಒಂದಿಷ್ಟು ಬೈ ಇನ್ಹೆರೆಂಟ್ಲಿ ನಾವು ಅದು ಪ್ಯಾಕಿಂಗ್ದು ಅದೆಲ್ಲ ಅವಾಯ್ಡ್ ಮಾಡೋಕ್ಕಲ್ಲ, ಅಟ್ಲೀಸ್ಟು ಆದಷ್ಟು ಭಾರ ಭೂಮಿಗೆ ಕಡಿಮೆ ಮಾಡೋಂಥ ಪ್ರಯತ್ನ ನಡೀತಾ ಇದೆ.
ಪ್ರಯತ್ನ ನಡೀತಾ ಇದೆ. ತುಂಬ ಸಂತೋಷ ಆಯಿತು.
ಹ್ಞೂ ಹ್ಞೂ thank you.
ಬನ್ನಿ ಈಗ ಮೇಲೆ ಹೋಗಿ ಬರೋಣ ಒಂದು ರೌಂಡ್ ಹಂಗೇನೆ.
Okay okay.
ನಮಗೆ ಬಂದಿದ್ದೀವಿ. ಇಲ್ಲಿ ಯಾವ ಥರ ಒಂದು ಪರಿಸರ ಸ್ನೇಹಿ ಕ್ರಮಗಳು ತಗೊಂಡಿದ್ದೀರಾ ನೀವು ಅಂತ?
ಇಲ್ಲಿ ನಾವು ಈ ಬೋರ್ಡನ್ನ ನಮ್ಮ ಪ್ರತಾಪ್ ಜಾಧವ್ ಅವರು ಮಾಡಿಕೊಟ್ಟಿದ್ದು, ಗೋಮಯದಲ್ಲಿ ಅಕ್ಷರಗಳನ್ನ ಬರೆದಿದ್ದಾರೆ.
ಹಾಂ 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 ಓ, ಇಲ್ಲ ಸಗಣಿಯಿಂದ ಮಾಡಿರೋದ ಇದೆಲ್ಲನೂ?
ಹೌದು, ಎಲ್ಲದನ್ನು ಗೋಮಯದಲ್ಲಿ ಮಾಡಿರೋದು.
ಹಾಂ, ಸೂಪರ್.
ಇದೆಲ್ಲ ಆರ್ಟಿಕಲ್ಲು ಎಲ್ಲ ಕೊಲಾಜ್ ಮಾಡಿ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಅವ್ರ ಹತ್ರನೇ ಮಾಡಿಸ್ಬೇಕು ಅಂದ್ರೆ ಸುಮಾರು ಒಂದು ತಿಂಗಳು ಮುಂಚೆಯಿಂದ ಅವ್ರಿಗೆ ಪ್ರಯತ್ನ ಮಾಡಿ ಮಾಡಿಕೊಟ್ಟಿತ್ತು ಇದು.
ಹಾಂ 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 ತುಂಬ ಸಂತೋಷ. ಹಂಗೆ ಇಲ್ಲಿ ನಿಮ್ಮ ಮಗನ ಏನೋ ಇದು ಮಾಡಿದ್ದೀರಾ, ಸ್ವಲ್ಪ ಹೇಳ್ಬಿಡಿ ಅದ್ರ ಬಗ್ಗೆನೂ.
ಹ್ಞೂ ಮಗಂದು ಒಂದು ಸೆಲ್ಫ್ ಸಸ್ಟೈನಬಲ್ ವಿಲೇಜ್ ಅಂತ ಒಂದು ಮಾಡೆಲ್ ಮಾಡಿದ್ವಿ.
ಹಾಂ ಹಾಂ
ಸೊ ಆ ಮಾಡೆಲ್ದು ಇಲ್ಲಿ ಬಂದವ್ರಿಗೆಲ್ಲರಿಗೂ ಡೆಮಾನ್ಸ್ಟ್ರೇಷನ್ ಮಾಡಬೇಕು ಅಂತಲೇ ಮಾಡಿದ್ವಿ.
ಹ್ಞೂ ಹ್ಞೂ ಅವ್ನು ಸ್ಕೂಲಿಗೋಸ್ಕರ ಮಾಡಿದ್ನ ಇದನ್ನ?
ನಾವೇನು ಸ್ಕೂಲ್ಗೋಸ್ಕರ ಮಾಡಿದ್ದು.
ಹ್ಞೂ
ಮತ್ತು ಆಲ್ಮೋಸ್ಟ್ ಇಲ್ಲಿ ನೋಡಿದ್ರೆ ಒಂದು 75-80 ಭಾಗ ನಾವು ಫಾಲೋ ಮಾಡ್ತಾ ಇದ್ದೀವಿ.
ಸರಿ ಸರಿ, ಹೇಳಿ ಏನೇನು ಮಾಡ್ತಾ ಇದ್ದೀವಿ ಸ್ವಲ್ಪ ಬೇಗ ಕ್ವಿಕ್ಕಾಗಿ.
ಸೊ ನಾವೇನು ನ್ಯಾಚುರಲ್ ಫಾರ್ಮಿಂಗ್, ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತ ಹೇಳ್ತಾ ಇದ್ವಿ, ಆ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ
ಈ ರೈತಂದೇ ಒಂದು ಫಾರ್ಮ್ ಹೌಸ್ ಕೂಡ ಇರುತ್ತೆ.
ಹ್ಞೂ
ಆ ರೈತನಿಗೆ ಬೇಕಾಗಿರ್ತಕ್ಕಂಥ ಪವರು ಅವನೇ ಸೋಲಾರ್ ಪ್ಯಾನಲ್ ಜನ್ರೇಟ್ ಮಾಡ್ಕೊತಾನೆ ಮನೆಗೆ ಬೇಕಾಗಿರೋದು.
ಹ್ಞೂ
ಮತ್ತು ಅವನಿಗೆ ಇರಿಗೇಷನ್ ಏನು ಬೋರ್ವೆಲ್ ನೀರು ಎತ್ತೋದಕ್ಕೆ ಅದಕ್ಕೂ ಕೂಡ ಸೋಲಾರ್ ಪ್ಯಾನಲ್ ಕೂಡ ಹಾಕೊಂಡಿದ್ದಾನೆ.
ಸೋಲಾರ್ ಪ್ಯಾನಲ್ ಹಾಕೊಂಡಿದ್ದಾರೆ. ಹ್ಞೂ
ಅವನು ಒಬ್ಬ ಸ್ವಾವಲಂಬಿಯಾಗಿ ಅವನದೇ ಒಂದು ಬಾವಿ ಈ ಥರದ್ದೆಲ್ಲ ಇಟ್ಕೊಂಡು ಅವನೇ ಕೃಷಿ ಮಾಡೋದಕ್ಕೆ ಏನೇನೆಲ್ಲ ಬೇಕು ಸ್ವಾವಲಂಬಿಯಾಗಿ ನಡ್ಸ್ಕೊಳ್ಳೋಂಥ ಒಂದು ಮಾಡಲು.
ಹ್ಞೂ
ಆಮೇಲೆ ಏನು ಅವನು ರಾ ಫಾರ್ಮಲ್ಲಿ ಏನು ಬೆಳೆದಿರೋಂಥ ಪದಾರ್ಥಗಳಿರುತ್ತೆ ಅದನ್ನು ವ್ಯಾಲ್ಯೂ ಆ್ಯಡ್ ಮಾಡೋಂಥದ್ದು, ಮೌಲ್ಯವರ್ಧನೆ ಮಾಡೋಂಥದ್ದು ಎಲ್ಲ ಗುಡಿ ಕೈಗಾರಿಕೆಗಳು.
ಹ್ಞೂ ಹ್ಞೂ
ಉದಾಹರಣೆಗೆ ನಾವು ಮಾಡ್ತಾ ಇರ್ತಕ್ಕಂಥ ಎತ್ತಿನ ಗಾಣ ಇರ್ಬೋದು, ಮತ್ತು ಈ ಅಕ್ಕಿನ ಭತ್ತನ ಕೊಟ್ಟಿ ಅಕ್ಕಿ ಮಾಡೋಂಥ ಬರೀ ಎರಡೇ ರೆಪ್ರೆಸೆಂಟೇಷನ್ ಇರೋದು.
ಒನಕೆಯಿಂದ ಕೊಟ್ಟೋದು, ಹ್ಯಾಂಡ್ ಪೌಂಡಿಂಗ್.
ಈ ಥರ ಸುಮಾರು ಗುಡಿ ಕೈಗಾರಿಕೆಗಳು ಇರುತ್ತೆ ನಮ್ಮ ಮಾಡೆಲ್, ನಮ್ಮ ಏನಂತೀರ ಮಾಡೆಲ್ ವಿಲೇಜಲ್ಲಿ ಅಂತ.
ಹ್ಞೂ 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 ಹ್ಞೂ
ಆಮೇಲೆ ಇಲ್ಲಿ ಎರಡೂ ಪದಾರ್ಥಗಳು ರಾ ಫಾರ್ಮು ಮತ್ತು ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ಗಳು ಅವನೇ ಬಂದು ಫಾರ್ಮರ್ ಮಾರ್ಕೆಟಲ್ಲಿ ಮಾರಾಟ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಅವನು ಮಾರಾಟ ಮಾಡಬೇಕು. ಸಪೋಸ್ ಅವನಿಗೆ ಏನಾದರೂ ಅವತ್ತು ಒಳ್ಳೆ ಬೆಲೆ ಇಲ್ಲ ಅಂತಂದರೆ ಪಕ್ಕದಲ್ಲೇ ಕೋಲ್ಡ್ ಸ್ಟೋರೇಜ್ ಇರುತ್ತೆ ನಮ್ಮ ಹಳ್ಳಿನಲ್ಲೇ.
ಹ್ಞೂ
ಆ ಹಳ್ಳಿನಲ್ಲೇ ಕೂಡ ಏನು ವ್ಯಾಪಾರ ಆಗೋದಿಲ್ಲ ಅಥವಾ ಬೆಲೆ ಕಡಿಮೆ ಇದೆ ಅಂತಂದರೆ ಅವನು ಅಲ್ಲೇ ಸ್ಟೋರ್ ಮಾಡಿರ್ತಾನೆ. ಮತ್ತೆ ಯಾವಾಗ ಅದಕ್ಕೆ ಒಳ್ಳೆ ಬೆಲೆ ಸಿಗುತ್ತೆ ಮತ್ತೆ ಮಾರ್ಕೆಟಿಗೆ ತಂದು ಮಾರ್ತಾನೆ. ಓಕೆ, ಈ ಹಳ್ಳಿನಲ್ಲಿ ಇರ್ತಕ್ಕಂಥ ಎಲ್ಲ ಜನಗಳು ಒಂದು ಕಮ್ಯುನಿಟಿ ಲಿವಿಂಗು, ಒಂದು ಎಲ್ಲ ಸಾಮೂಹಿಕವಾಗಿ ಇಲ್ಲೇ ಜೀವನ ನಡೆಸ್ತಾರೆ. ಅವ್ರದ್ದೆಲ್ಲ ಮನೆಗಳು ಅಂತ ಆ ಮನೆಗಳೆಲ್ಲ ಅದನ್ನೂ ಮಡ್ ಹೌಸಲ್ಲಿ ಮಾಡಿರ್ತಕ್ಕಂಥದ್ದು ಮತ್ತು ಸೋಲಾರ್ ಪವರ್ಡ್ ವಿತ್ ಸೋಲಾರ್ ಪ್ಯಾನೆಲ್ಗಳು ಈ ರೀತಿ ಏನು ಸುಮ್ಮನೆ ಜಸ್ಟ್ it's indication ಅಷ್ಟೇ. ಮತ್ತು ಈ ಕಮ್ಯುನಿಟಿಯಲ್ಲಿ ಸೋಲಾರ್ ಪವರ್ ಇಲ್ಲ ಅಂತ ಅಂದಿದ್ದ ಪಕ್ಷಕ್ಕೆ ವಿಂಡ್ ಮಿಲ್ ಕೂಡ ಇದೆ. ಅವ್ನಿಗೆ ಬೇಕಾಗಿರೋ ಎಲೆಕ್ಟ್ರಿಸಿಟಿ ಅವನೇ ಜನ್ರೇಟ್ ಮಾಡ್ಕೋಬೋದು. ಸೊ ಇದೊಂದು ಜಸ್ಟ್ ಒಂದು ಡೆಮಾನ್ಸ್ಟ್ರೇಷನ್ ಮಾಡಿದ್ವಿ. ಒಂದು ಹಳ್ಳಿ ಸ್ವಾವಲಂಬಿ ಆಗೋದಕ್ಕೆ ಏನೇನೆಲ್ಲ ಬೇಕೋ ಅವನು ಪಟ್ಟಣಗಳ ಏನಂತೀರ ಅವಲಂಬನೆ ಇಲ್ದೇ ಏನೆಲ್ಲ ಮಾಡ್ಕೋಬೋದು ಅನ್ನೋದನ್ನ ಮಾಡೋಂಥದ್ದನ್ನ ಒಂದು ನಮ್ಮ ಕಲ್ಪನೆಯಲ್ಲಿ ಒಂದು ಸಸ್ಟೈನಬಲ್ ವಿಲೇಜ್ ಅಂತ ಮಾಡಿದ್ವಿ. ಅವ್ರ ಶಾಲೆಯಲ್ಲಿ ಅವ್ರ ಕ್ಲಾಸ್ ರೂಮಿಂದ ಸೆಲೆಕ್ಟ್ ಮಾಡಿ ಅವನ್ನ ಸ್ಕೂಲ್ ಲೆವೆಲಲ್ಲಿ ಇದನ್ನ ಎಲ್ಲ ಡಿಸ್ಪ್ಲೇ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ರು. ಅದನ್ನೇ ಇಲ್ಲಿ ಕೂಡ ಇಟ್ಟಿದ್ದೀವಿ.
ತುಂಬ.
ಹಾಗೆ.